ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ 600 ರೂಪಾಯಿ ರೇಂಜಲ್ಲಿ ಟ್ರೇಡ್ ಆಗ್ತಿರುವಂತ ಒಂದು ಫಾರ್ಮಾ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಯ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಕಂಪನಿ ಇವತ್ತು ತನ್ನ Q3 result ಅನ್ನ ಅನೌನ್ಸ್ ಮಾಡಿದೆ. ರಿಸಲ್ಟ್ ಹೇಗಿದೆ ಅನ್ನೋದನ್ನ ನಾವು ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಕಂಪನಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಹೇಗಿದೆ, ಇದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈ ಸ್ಟಾಕ್ ಬಗ್ಗೆ ನಾನು ಅಕ್ಟೋಬರ್ ಅಲ್ಲಿ ಕವರ್ ಮಾಡಿದ್ದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಅಂತ. ಯೂಶಲಿ ನಿಮ್ಗೆ ಗೊತ್ತಿದೆ, ನಾನು ಯಾವ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡೋದಿಲ್ಲ, ಬಟ್ ಸ್ಟಡಿ ಪರ್ಪಸ್ ನಿಮ್ಮ ಮುಂದೆ ಹಲವು ಸ್ಟಾಕ್ ಗಳನ್ನ ತರ್ತಾ ಇರ್ತೀನಿ. ಸೊ ಅದೇ ರೀತಿಯಾಗಿ ಈ ಸ್ಟಾಕ್ ಅನ್ನು ಕೂಡ ಅಕ್ಟೋಬರ್ ಅಲ್ಲಿ ನಿಮ್ಮ ಮುಂದೆ ತಂದಿದ್ದೆ. ಡಿಸೆಂಟ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಜೊತೆಗೆ ನಾವು ಲಾಸ್ಟ್ 2 ತಿಂಗಳಲ್ಲಿ ಏನಾಯ್ತು, 6 ತಿಂಗಳಲ್ಲಿ ಏನಾಯ್ತು ಅನ್ನೋದನ್ನ ತಲೆ ಕೆಡಿಸ್ಕೊಳ್ಳೋರಲ್ಲ. ಲಾಂಗ್ ಟರ್ಮ್ ಅಲ್ಲಿ ನಮ್ಗೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುವಂತ ಕೇಪಬಿಲಿಟಿ ಇದೆಯಾ, ಆಗಿದ್ರೆ ಮಾತ್ರ ಕಾನ್ಸಂಟ್ರೇಟ್ ಮಾಡೋರು. ಬಟ್ ಪೊಟೆನ್ಶಿಯಲ್ ಇರುವಂತ ಕಂಪನಿ ಅಂತ ನನಗನ್ಸುತ್ತೆ. ನೀವು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ನೋಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನೋಡಬಹುದು, ಲಾರಸ್ ಲ್ಯಾಬ್ಸ್ ಲಿಮಿಟೆಡ್. 611 ರೂಪಾಯಿ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಇವತ್ತು ನೋಡಬಹುದು 4.5% ಅಪ್ ಆಗಿದೆ ಸ್ಟಾಕ್. ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು, ರಿಸಲ್ಟ್ ಅನೌನ್ಸ್ ಆಯ್ತು, ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಸ್ಪೈಕ್ ನೋಡಬಹುದು ಯಾವ ರೀತಿ ಕಂಡು ಬಂದಿದೆ ಅಂತ. ಬಹುಶಃ ಮಾರ್ಕೆಟ್ ಓಪನ್ ಇದ್ದಿದ್ರೆ ಇನ್ನು ಮೇಲೆ ಹೋಗ್ತಿತ್ತೇನೋ, ಆ ರೀತಿ ಕ್ಲೋಸಿಂಗ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಮೊದಲು ಕಂಪನಿಯ ರಿಸಲ್ಟ್ ನೋಡೋಣ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ, ರುಪೀಸ್ ಇನ್ ಕ್ರೋರ್ಸ್. ಸೀಕ್ವೆನ್ಸ್ ನೋಡ್ಕೋಬಹುದು, December 23, September 24, December 24 ಇದೆ. ಅದರ್ ಇನ್ಕಮ್ ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ, ಬಿಗ್ ಡಿಫರೆನ್ಸ್ ಏನಾಗಿಲ್ಲ. ಹಾಗಾಗಿ ಟೋಟಲ್ ಇನ್ಕಮ್ ಅನ್ನು ನೋಡೋಣ. ಹಿಂದಿನ ವರ್ಷ ನೋಡಬಹುದು 1197 ಕೋಟಿ ಇತ್ತು ಕಂಪನಿಯ ಇನ್ಕಮ್. ಹಿಂದಿನ ಕ್ವಾರ್ಟರ್ಲಿ 1228 ಕೋಟಿ, ಈಗ 1424 ಕೋಟಿ. ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಈವನ್ ಕ್ವಾರ್ಟರ್ಲಿ ಕೂಡ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ಕಮ್ ವೈಸ್ ಬರೀ ಇನ್ಕಮ್ ನೋಡಿದ್ರೆ ಆಗೋದಿಲ್ಲ, ಎಕ್ಸ್ಪೆನ್ಸಸ್ ಕೂಡ ನೋಡಬೇಕಾಗುತ್ತೆ. ಟೋಟಲ್ ಎಕ್ಸ್ಪೆನ್ಸಸ್ ನೋಡೋದಾದ್ರೆ ಹಿಂದಿನ ವರ್ಷ ನೋಡಬಹುದು 1162 ಕೋಟಿ ಖರ್ಚು ಮಾಡಿತ್ತು ಕಂಪನಿ 1197 ಕೋಟಿ ಅರ್ನ್ ಮಾಡ್ಲಿಕ್ಕೆ. ಹಿಂದಿನ ಕ್ವಾರ್ಟರ್ಲಿ 1205 ಕೋಟಿ ಖರ್ಚು ಮಾಡಿತ್ತು, ಈಗ 1293 ಕೋಟಿ ಖರ್ಚು ಮಾಡಿದೆ. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಬಟ್ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ PBT ಸಿಗುತ್ತೆ. ಎಷ್ಟಿದೆ ಅಂತ ನೋಡೋದಾದ್ರೆ ನೋಡಬಹುದು, ಹಿಂದಿನ ವರ್ಷ 34 ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ 22 ಕೋಟಿ ಅಥವಾ ನಿಯರ್ಲಿ 23 ಕೋಟಿ, ಈಗ 130 ಕೋಟಿ ಆಗಿದೆ. ಬಿಗ್ ಡಿಫರೆನ್ಸ್ ಆಗಿದೆ ಕಂಪನಿಯ ನಂಬರ್ಸ್ ಅಲ್ಲಿ ನೋಡಬಹುದು. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಒಳ್ಳೆ ಇಂಪ್ರೂವ್ಮೆಂಟ್ ಅನ್ನ Q3 ನಲ್ಲಿ ಕಂಪನಿ ತೋರಿಸಿದೆ ನೋಡಬಹುದು. ಇನ್ನು ಕಂಪನಿಯ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ net profit for the period ಎಷ್ಟಿದೆ ಅಂತ ನೋಡಿದರೆ ನೋಡಬಹುದು. Net profit after tax serial number 5, ಹಿಂದಿನ ವರ್ಷ 25 ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ 17 ಕೋಟಿ, ಈಗ 90 ಕೋಟಿ. ಇಯರ್ಲಿ ಮೋರ್ ದನ್ ಟ್ರಿಪಲ್ ಆಗಿದೆ. ಕ್ವಾರ್ಟರ್ಲಿ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ 5 ಟೈಮ್ಸ್ ಇಂಪ್ರೂವ್ ಆಗಿದೆ ಕ್ವಾರ್ಟರ್ಲಿ ಕೂಡ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಕಂಪನಿಯ ಅರ್ನಿಂಗ್ಸ್ ಅನ್ನ EPS ಅಲ್ಲಿ ನೋಡೋದಾದ್ರೆ ನೋಡಬಹುದು, ಹಿಂದಿನ ವರ್ಷ 0.43 ಇತ್ತು, ಹಿಂದಿನ ಕ್ವಾರ್ಟರ್ಲಿ 0.37, ಈಗ 1.71. ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಕಂಪನಿಯ ನಂಬರ್ಸ್ ಇಂಪ್ರೂವ್ ಆಗಿದೆ ಈ ಕ್ವಾರ್ಟರ್ ಅಲ್ಲಿ ನೋಡಬಹುದು. ಓವರ್ ಆಲ್ ಲಾರಸ್ ಲ್ಯಾಬ್ಸ್ ನ ನಂಬರ್ಸ್ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ. ಹಾಗಾಗಿನೇ ಸ್ಟಾಕ್ ಅಲ್ಲಿ ಈ ರೀತಿಯ ರಿಯಾಕ್ಷನ್ ಕೂಡ ನಮಗೆ ನೋಡ್ಲಿಕ್ಕೆ ಸಿಕ್ಕಿರೋದು, 4.5% ರ್ಯಾಲಿ. ಅದರಲ್ಲೂ ಮಾರ್ಕೆಟ್ ಅಷ್ಟರಲ್ಲಿ ಕ್ಲೋಸ್ ಆಗಿದೆ. ಬಹುಶಃ ಮಾರ್ಕೆಟ್ ಇನ್ನು ಕ್ಲೋಸ್ ಆಗಕ್ಕೆ ಟೈಮ್ ಇದ್ದಿದ್ರೆ ಇನ್ನು ಅಪ್ ಆಗ್ತಿತ್ತೇನೋ, ಆ ರೀತಿಯ ಕ್ಲೋಸಿಂಗ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಕಂಪನಿಯ ಬಗ್ಗೆ ನೋಡೋದಾದ್ರೆ 32,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ 52% ಪಾಸಿಟಿವ್ ಇದೆ. ಹಾಗೆ ಇನ್ ಕೇಸ್ ನಾವು ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನಾವು ಓಪನ್ ಮಾಡಿದ್ರೆ, ಎಸ್ಪೆಷಲಿ ನಿಮಗೆ ಗೊತ್ತಿದೆ, ಮಾರ್ಕೆಟ್ 27th September onwards down trend ಅಲ್ಲಿ ಇದೆ ಮಾರ್ಕೆಟ್. ನಾವು 27th ಹುಡುಕಿದ್ರೆ ಇಲ್ಲಿ ನೋಡಬಹುದು, 27 ಸೆಪ್ಟೆಂಬರ್ 464ರ ರೇಂಜ್ ಅಲ್ಲಿ ಇತ್ತು ಸ್ಟಾಕ್. ಆ ನಂತರ ಮಾರ್ಕೆಟ್ ಡೌನ್ ಇದೆ. ಸಾಕಷ್ಟು ಸ್ಟಾಕ್ಗಳು ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಬಟ್ ಈ ಸ್ಟಾಕ್ ಅಲ್ಲಿಂದ ಸ್ವಲ್ಪ ಡೌನ್ ಆಯ್ತು, ನೋಡಬಹುದು, ಅರೌಂಡ್ 7%. ಆ ನಂತರ ಒಳ್ಳೆ ಪುಲ್ ಬ್ಯಾಕ್ ಕಂಡು ಬಂದಿದೆ. ಸೊ ನಾವು 27th ಇಂದ ಇಲ್ಲಿವರೆಗೂ ಕ್ಯಾಲ್ಕುಲೇಟ್ ಮಾಡಿದ್ರೆ ಮೋರ್ ದನ್ 31% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮಾರ್ಕೆಟ್ಗೆ ವಿರುದ್ಧವಾಗಿ ಸ್ಟಾಕ್ ಅಪ್ ಆಗಿದೆ. ನಾನು ಅಕ್ಟೋಬರ್ ಸಂದರ್ಭದಲ್ಲಿ ಕವರ್ ಮಾಡಿದೆ, ಅರೌಂಡ್ 470 ಅಂದ್ಕೊಳ್ತೀನಿ. ಒಂದ್ಸಲ ನೋಡೋಣ ಎಷ್ಟಿತ್ತು ಅಂತ. ಗೆಳೆಯರೆ, ನೋಡ್ಬೋದು, ಹಳೆ ವಿಡಿಯೋ ನಾನು ಓಪನ್ ಮಾಡಿದ್ದೀನಿ. ಲಾರಸ್ ಲ್ಯಾಬ್ಸ್ ₹475 ಟ್ರೇಡ್ ಆಗ್ತಾ ಇತ್ತು. ನೋಡ್ಬೋದು, ಡೇಟ್ ಕೂಡ ಇಲ್ಲೇ ಇದೆ, 18th October. ಅಥವಾ ಇಲ್ಲಿ ವಿಡಿಯೋ ಅಪ್ಲೋಡ್ ಆಗಿರುವಂಥ ಡೇಟ್ ಕೂಡ ನೋಡ್ಬೋದು, ಅಕ್ಟೋಬರ್ 19th. 19th cover ಮಾಡಿದೆ. ನಾನು ಮೂರು ಸ್ಟಾಕ್ಗಳನ್ನು ಕವರ್ ಮಾಡಿದ್ದೆ ಈ ವಿಡಿಯೋದಲ್ಲಿ. ಎಸ್ಪೆಷಲಿ ಫಾರ್ಮಾ ಸೆಕ್ಟರ್ಲಿ ಕೆಲಸ ಮಾಡುವಂಥ ಕಂಪನಿಗಳನ್ನೇ ಮೂರು ಸ್ಟಾಕ್ಗಳನ್ನು ಕವರ್ ಮಾಡಿದ್ದೆ. ಜೊತೆಗೆ ತುಂಬ ಜನ ನ್ಯೂಲ್ಯಾಂಡ್ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ರಿ. ನ್ಯೂಲ್ಯಾಂಡ್ ಬಿಡಿ, ಈ ಮೂರು ಸ್ಟಾಕ್ಗಳನ್ನು ಹಿಡೀರಿ ಅಂತಾನೆ ತಮ್ನೈಲ್ ಹಾಕಿದ್ದೆ. ಬಹುಶಃ ತುಂಬಾ ಜನ ನೋಡಿರ್ತೀರಿ. ಅರೌಂಡ್ 15,000 to 16,000 views ಆಗಿದೆ. ತುಂಬಾ ಜನ ನೋಡಿರ್ತೀರಿ ಈ ವಿಡಿಯೋನ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಅಲ್ಲಿಂದ ಕೊಡ್ತಾ ಇದೆ. ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 52% ಇದೆ. ಹಾಗೆ 5 ಇಯರ್ಸ್ ಅಲ್ಲಿ ನೋಡ್ಬೋದು, 642% ರಿಟರ್ನ್ಸ್ ಇದೆ. ಬಟ್ ನೀವು ಇಲ್ಲಿ ನೋಡ್ಬೋದು, ಆಗಸ್ಟ್ 2021ರ ಹೈ 700 ಪ್ಲಸ್. ಅಲ್ಲಿಂದ ಈಗಲೂ ಕೂಡ ಸ್ಟಾಕ್ ಅರೌಂಡ್ 13-14% ಡೌನ್ ಅಲ್ಲೇ ಇದೆ. ಇನ್ನೂ ಕೂಡ ರಿಕವರ್ ಆಗಿಲ್ಲ ಫುಲ್ಲಿ, ಬಟ್ ರಿಕವರ್ ಆಗುವಂತ ಮೂಡಲ್ಲಿ ಇದೆ ಅಂತಾನೆ ಹೇಳ್ಬೋದು. ಮಾರ್ಚ್ 2023ರಿಂದ ಕೂಡ ಕಂಟಿನ್ಯೂಸ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡ್ಬೋದು, ಮೋರ್ ದೆನ್ ಡಬಲ್ ಆಗಿದೆ. ಮೋರ್ ದೆನ್ 100% ರಿಟರ್ನ್ಸ್ ಅನ್ನ ಕೊಟ್ಟು ಒಳ್ಳೆ ಪರ್ಫಾರ್ಮ್ ಮಾಡ್ತಾ ಇದೆ ಮಾರ್ಚ್ 2023ರ ಲೋ ಇಂದ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಮ್ಯಾಕ್ಸಿಮಮ್ 2016ರಿಂದ ಚಾರ್ಟ್ ಅವೈಲೇಬಲ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಇಲ್ಲಿವರೆಗೂ 542% ರಿಟರ್ನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಒಳ್ಳೆ ಅಪರ್ಚುನಿಟಿಯನ್ನ ಕಂಪನಿ ಕೊಟ್ಟಿತ್ತು ಡೌನ್ ಆಗಿ, ಆನಂತರ ಒಳ್ಳೆ ರಿಕವರಿ ಕೂಡ ಆಗ್ತಾ ಇದೆ. ಇನ್ನು ಹೈಯನ್ನ ಬೀಟ್ ಮಾಡಬೇಕಾಗಿದೆ. ಬಟ್ ಈಗಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಬೀಟ್ ಮಾಡೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಯಾಕೆಂತಂದ್ರೆ ಕಂಪನಿಯ ರಿಸಲ್ಟ್ ಕೂಡ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇದೆ. ನಾನು ಹಲವು ಪಾಯಿಂಟ್ಸ್ ಅನ್ನ ಹಿಂದಿನ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಇನ್ ಕೇಸ್ ನಿಮಗೆ ಈ ವಿಡಿಯೋ ನೋಡಬೇಕು ಅಂತಂದ್ರೆ ನಾನು ಇದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ ಅಥವಾ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡ್ತೀನಿ. ಒಂದ್ಸಲ ನೋಡ್ಬೋದು, ನಿಮ್ಗೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗ್ಬೋದು. ಜೊತೆಗೆ ಇನ್ನೆರಡು ಸ್ಟಾಕ್ಗಳ ಬಗ್ಗೆ ಕೂಡ ನಿಮಗೆ ಮಾಹಿತಿ ಸಿಗುತ್ತೆ. ಇನ್ನು ಕಂಪನಿಯ ಬಗ್ಗೆ ನೋಡೋದಾದ್ರೆ ಏನ್ ಬಿಸ್ನೆಸ್ ಮಾಡುತ್ತೆ? ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ನೀವು ಇಲ್ಲಿ ನೋಡಬಹುದು, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. Especially drug substance development, drug product development, biologics development segment ಅಲ್ಲಿ. ಇನ್ನು ಫಾರ್ಮಾಸ್ಯೂಟಿಕಲ್ ಇಂಗ್ರೀಡಿಯೆಂಟ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. APIs ಅಂತ ಏನ್ ಕರಿತೀವಿ, ಆ ಸೆಗ್ಮೆಂಟ್ ಅಲ್ಲಿ. ನಂತರ ಫಿನಿಶ್ಡ್ ಡೋಸೇಜಸ್ ಅನ್ನು ಕೂಡ ಕಂಪನಿ ಪ್ರೊವೈಡ್ ಮಾಡ್ತಾ ಇದೆ. ನಂತರ ಬಯೋಲಜಿಕ್ಸ್ ಅಂಡ್ ಬಯೋಟೆಕ್ನಾಲಜಿಲಿ ಕೆಲಸ ಮಾಡುತ್ತೆ, ನಾನ್ ಹ್ಯೂಮನ್ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ, ರೇರ್ ಡಿಸೀಸ್ ಥೆರಪ್ಯೂಟಿಕ್ಸ್, ನಂತರ ಸಬ್ಸಿಡಿಯರಿ ಎಕೋಸಿಸ್ಟಮ್. ಸೊ ಈ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಇನ್ನು ಫ್ಯಾಸಿಲಿಟೀಸ್ ಅನ್ನು ನೋಡಿದರೆ ಕಂಪನಿ ಹೈದರಾಬಾದ್ ಬೇಸ್ಡ್ ಕಂಪನಿ, ನೀವು ಇಲ್ಲಿ ನೋಡಬಹುದು. ಹಾಗೆ ವಿಶಾಖಪಟ್ಟಣಂ ಅಲ್ಲಿ ಕೂಡ ಇದೆ. ನಂತರ ಕೆಳಗಡೆ ಬಂದ್ರೆ ಬೇರೆ ಯಾವ್ದಾದ್ರು ಸಿಟಿ ಇದೆಯಾ ಅಂತ, ಎಸ್, ಬೆಂಗಳೂರಲ್ಲೂ ಕೂಡ ಇದೆ ನೋಡಬಹುದು. ಲಾರಸ್ ಬಯೋ ಪ್ರೈವೇಟ್ ಲಿಮಿಟೆಡ್ ಇದೆ, R1, R2, ಹಾಗೆ ಬಯೋ R&D centre ಕೂಡ ಇದೆ ಬೆಂಗಳೂರಲ್ಲಿ. ಇನ್ನು ಮುಂಬೈಯಲ್ಲಿ ಕೂಡ ಇದೆ, ಕಾನ್ಪುರಲ್ಲಿ ಇದೆ. ಸೊ ಈ ನಾಲ್ಕೈದು ಸಿಟಿಗಳಲ್ಲಿ ಕಂಪನಿ ತನ್ನ ಯೂನಿಟ್ಸ್ ಅನ್ನ ಹೊಂದಿದೆ. ಇನ್ನು ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಬಂದ, ಕಂಪನಿಯ ಬ್ಯಾಲೆನ್ಸ್ ಶೀಟ್ ಯಾವ ರೀತಿ ಇದೆ ಅಂತ, 3981 ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ 5 ಇಯರ್ಸ್ ನೋಡಬಹುದು, ಡೀಸೆಂಟ್ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸ್ಪೆಷಲ್ 23 ಹೋಲ್ಸಿದ್ರೆ ಅಂತ ದೊಡ್ಡ ಮಟ್ಟದ ಇಂಪ್ರೂವ್ಮೆಂಟ್ ಇಲ್ಲ. ಬಟ್ ಕಂಪನಿಯ ಬಿಸ್ನೆಸ್ ಕೂಡ ಆ ಟೈಮಲ್ಲಿ ಸ್ವಲ್ಪ ಡೌನ್ ಆಗಿತ್ತು. ಹಾಗಾಗಿ ರಿಸರ್ವ್ಸ್ ಅಲ್ಲಿ ತುಂಬಾ ಬಿಗ್ ಚೇಂಜಸ್ ಆಗಿಲ್ಲ, ಬಟ್ ಸ್ಲೈಟ್ ಇಂಪ್ರೂವ್ ಆಗಿದೆ. ಇನ್ನು ಬಾರೋಯಿಂಗ್ಸ್ಗೆ ಬಂದ್ರೆ 798 ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲಿ 1700 ಕೋಟಿ ಸಾಲ ಇದೆ. ಸಾಲ ಇದೆ, ಎರಡು ಸೇರ್ಸಿದ್ರೆ ಅರೌಂಡ್ 2,500 ಕೋಟಿವರೆಗೂ ಸಾಲ ಇದೆ. ಬಟ್ ಶಾರ್ಟ್ ಟರ್ಮ್ದು ಮ್ಯಾಟರ್ ಆಗೋದಿಲ್ಲ, ಲಾಂಗ್ ಟರ್ಮ್ದು ಖಂಡಿತ ಮ್ಯಾಟರ್ ಆಗುತ್ತೆ. ನಿಯರ್ಲಿ 800 ಕ್ರೋರ್ಸ್ ಸಾಲ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಗೆ ಬಂದ್ರೆ 141 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಸಾಲ ಇದೆ, ಅದೊಂದನ್ನ ಬಿಟ್ಟು ಓಕೆ. ಬಟ್ ಸಾಲ ಇದೆ ಅಂದ ತಕ್ಷಣ ನಾವು ಇಗ್ನೋರ್ ಮಾಡಬೇಕು ಅಂತ ಏನಲ್ಲ. ಕಂಪನಿ ಪ್ರಾಫಿಟಬಲ್ ಇದೆಯಾ, ಅದು ನಮ್ಗೆ ಇಂಪಾರ್ಟೆಂಟ್. ಕಂಪನಿ ಪ್ರಾಫಿಟಬಲ್ ಇದ್ರೆ, ಸಾಲವನ್ನ ಪೇ ಮಾಡುವಂತ ಕೇಪಬಿಲಿಟಿ ಇದ್ರೆ ಅದೇನು ಸಮಸ್ಯೆ ಅಲ್ಲ. ಇನ್ ಕೇಸ್ ಸಾಲ ಕಂಟಿನ್ಯೂಸ್ ಜಾಸ್ತಿ ಆಗ್ತಾ ಇದೆ, ನೆಟ್ ಪ್ರಾಫಿಟ್ ಡೌನ್ ಆಗ್ತಾ ಇದೆ, ಲಾಸ್ಗೆ ಹೋಗ್ತಾ ಇದೆ ಕಂಪನಿ ಅಂದ್ರೆ ಆಗ ನಾವು ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಬಟ್ ಆಗಿದೆಯಾ ಅಂತ ನೋಡಿದ್ರೆ ನಾವು ಇವಾಗ ತಾನೇ ನೋಡಿದ್ವಲ್ಲ ರಿಸಲ್ಟ್ ಅನ್ನ, ಈ ಕ್ವಾರ್ಟರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2014ರಿಂದ ನೋಡಬಹುದು, 1160, 1300, 1700, 1900, 2000, 2200, 2800, 4800, 4900, ಹಾಗೆ 6000. 2024ರಲ್ಲಿ ನೋಡಬಹುದು ಯಾವ ರೀತಿ ಡೌನ್ ಆಯ್ತು ಪರ್ಫಾರ್ಮೆನ್ಸ್ ಅಂತ. 6000ದಿಂದ 5000 ಇಳಿತು, 1000 ಕೋಟಿ ಕಡಿಮೆ ಆಯ್ತು. ಈಗಲೂ ಕೂಡ ಆಲ್ಮೋಸ್ಟ್ TTM ಅಲ್ಲೂ ಸೇಮ್ ರೇಂಜ್ ಅಲ್ಲಿ ಇದೆ, ಬಿಗ್ ಚೇಂಜಸ್ ಏನಾಗಿಲ್ಲ. ಬಟ್ ಈ ಕ್ವಾರ್ಟರ್ಲಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಹುಶಃ ನೆಕ್ಸ್ಟ್ ಕ್ವಾರ್ಟರ್ಲಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕರೆ ಆಗ ಸ್ವಲ್ಪ ಇಂಪ್ರೂವ್ಮೆಂಟ್ ಕೂಡ ಓವರ್ ಆಲ್ ಸಿಗಬಹುದು. ಇನ್ನು ನೆಟ್ ಪ್ರಾಫಿಟ್ಗೆ ಬಂದ್ರೆ 190, 168, 94, 255, 984, 832, 792, ಸರಿ 93, 162, 131. ನೆಟ್ ಪ್ರಾಫಿಟ್ ಅಲ್ಲಿ ಖಂಡಿತ ಫ್ಲಕ್ಚುಯೇಷನ್ಸ್ ಇದೆ, ಬಟ್ ಲಾಸ್ಗೆ ಹೋಗಿಲ್ಲ, ಅದೊಂದೇ ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಇನ್ನು ಈ ಸಲದಿನ್ನೂ ಆಡ್ ಆಗಿಲ್ಲ, ಹಾಗಾಗಿ ನೆಟ್ ಪ್ರಾಫಿಟ್ ಡೌನ್ ಇರುತ್ತೆ. ಒಂದ್ಸಲಿ ಅಪ್ಡೇಟ್ ಆದ್ರೆ ಅದು 90 ಕೋಟಿ ಪ್ಲಸ್ ಆಗುತ್ತೆ, ಆಗ ಇನ್ಕ್ರೀಸ್ ಆಗುತ್ತೆ ಕಂಪನಿಯ TTM performance. ಇನ್ನು ರಿಟರ್ನ್ ಆನ್ ಇಕ್ವಿಟಿ ನೋಡೋದಾದ್ರೆ ಲಾಸ್ಟ್ ಇಯರ್ ಸಿಂಗಲ್ ಡಿಜಿಟ್ ಇದೆ, ಇನ್ನೆಲ್ಲನೂ ಕೂಡ ಡಿಸೆಂಟ್ ನಂಬರ್ಸ್ ಇದೆ. CAGR 1 year ಚೆನ್ನಾಗಿದೆ, ಹಾಗೆ 5 ಇಯರ್ಸ್ ಕೂಡ ಚೆನ್ನಾಗಿದೆ. 3 ಇಯರ್ಸ್ ಅಲ್ಲಿ ಡೌನ್ ಇದೆ, because down performance stock ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಪ್ರಾಫಿಟ್ ಗ್ರೋತ್ ನೆಗೆಟಿವ್ ಇದೆ, ಅದಕ್ಕೆ ಕಾರಣ ಕಂಪನಿಯ ಪ್ರಾಫಿಟ್ ಡೌನ್ ಆಗಿದೆ ಲಾಸ್ಟ್ 1-1.5 ವರ್ಷದಲ್ಲಿ. ನಂತರ ಸೇಲ್ಸ್ ಗ್ರೋತ್ ಅಲ್ಲಿ ನೆಗೆಟಿವ್ ಇದೆ, ಅದಕ್ಕೂ ಕೂಡ ಕಾರಣ ಬಿಸ್ನೆಸ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದ್ದಿದ್ದು. ಸೊ ಈಗ ರಿಕವರ್ ಆಗ್ತಾ ಇದೆ ಸ್ಲೋ ಆಗಿ, ಕಮ್ ಬ್ಯಾಕ್ ಮಾಡುವಂತ ಲಕ್ಷಣವನ್ನ ಆಸ್ ಆಫ್ now ತೋರಿಸ್ತಾ ಇದೆ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಯಾವ ರೀತಿ ಇದೆ ಅಂತ ನೋಡಬಹುದು. 27.6% ಪ್ರೊಮೋಟರ್ ಹೋಲ್ಡಿಂಗ್ ಇದೆ, 25.5% FIs ಇದ್ದಾರೆ, DIIs 12.7% ಇದ್ದಾರೆ. ನಂತರ ಪಬ್ಲಿಕ್ 34% ಇದ್ದಾರೆ. ಜೊತೆಗೆ ಸೆಪ್ಟೆಂಬರ್ ಕ್ವಾರ್ಟರ್ ಹೋಲಿಸಿದ್ರೆ ಪ್ರಮೋಟರ್ಸ್ ಸ್ವಲ್ಪ ಇನ್ಕ್ರೀಸ್ ಮಾಡಿದ್ದಾರೆ ಸ್ಟೇಕ್ ಅನ್ನು. 27.18 ಇದ್ದರು 27.6%ಗೆ ಅಪ್ ಮಾಡಿದ್ದಾರೆ. FIIs, DIIs ಇಬ್ಬರು ಕೂಡ ಸ್ವಲ್ಪ ಮಟ್ಟಿಗೆ ಸ್ಟೇಕ್ ಸೇಲ್ ಮಾಡಿದ್ದಾರೆ ಡಿಸೆಂಬರ್ ಅಲ್ಲಿ. ಬಟ್ ಬಿಗ್ ಡಿಫರೆನ್ಸ್ ಏನಾಗಿಲ್ಲ, ಸ್ವಲ್ಪ ಮಟ್ಟಿಗೆ 0.5% ವರೆಗೂ ಸೇಲ್ ಮಾಡಿದ್ದಾರೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಾನು ಈಗಾಗಲೇ ಇದ್ರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಅದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅಥವಾ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡ್ತೀನಿ. ಒಂದ್ಸಲ ಆ ವಿಡಿಯೋ ಕೂಡ ನೋಡಿ. ಇನ್ನೂ ಎರಡು ಸ್ಟಾಕ್ ಗಳನ್ನ ಇದ್ರ ಜೊತೆ ಕವರ್ ಮಾಡಿದ್ದೆ, ಅವುಗಳ ಬಗ್ಗೆ ಕೂಡ ನಿಮಗೆ ಮಾಹಿತಿ ಸಿಗುತ್ತೆ. ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡು ಕಂಪನಿಯನ್ನ ಸ್ಟಡಿ ಮಾಡಿ, ಆನಂತರ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಸ್ಟಾಕ್ ಪ್ರೈಸ್ 600 ರೇಂಜ್ ಅಲ್ಲಿ ಇದೆ ಅಥವಾ ಈ ಸಲ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅದಾಗಬಾರ್ದು. ಲಾಂಗ್ ಟರ್ಮ್ ಅಲ್ಲಿ ಗ್ರೋತ್ ಗೆ ಅವಕಾಶ ಇದೆಯಾ? ಖಂಡಿತ ಇದೆ ನನ್ನ ಸ್ಟಡೀಸ್ ಪ್ರಕಾರ. ಬಟ್ ನೀವು ಸ್ಟಡಿ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸೈಡ್ ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.